CM Siddaramaiah ಸರ್ಕಾರದ ವಿರುದ್ಧ BJP ನಾಯಕರು ಟ್ವೀಟ್ ಸಮರವನ್ನ ಆರಂಭ ಮಾಡಿದ್ದಾರೆ. ಅಂದು ಗಜನಿ ದೇವಸ್ಥಾನಗಳನ್ನ ನಿರಂತರವಾಗಿ ಲೂಟಿ ಮಾಡ್ದ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ದೇವಾಲಯಗಳ ಲೂಟಿಗೆ ಇಳಿದಿದೆ ಅಂತ ಟೀಕಿಸಿದ್ದಾರೆ. ಸರ್ಕಾರದ ವಿರುದ್ಧ ಇದೀಗ BJP ನಾಯಕರು ಟ್ವೀಟ್ ಸಮರವನ್ನ ಮುಂದುವರಿಸಿದ್ದಾರೆ. ನಮ್ಮ ದೇಗುಲ ನಮ್ಮ ಹಕ್ಕು, ಓಕೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ಕ್ಯಾಂಪೇನ್ ಈಗ ಬೇರೆ ಬೇರೆ ರೂಪದಲ್ಲಿ ಬರ್ತಾ ಇದೆ. ಹಿಂದೂ ವಿರೋಧಿ ಸರ್ಕಾರ ಇದು, ನಮ್ಮ ದೇಗುಲ ನಮ್ಮ ಹಕ್ಕು, ನಮ್ಮ ದೇಗುಲದ ಹಣವನ್ನ ನೀವು ನಿಮ್ಮ ಪಕ್ಷಕ್ಕೆ ಅಥವಾ ಸರ್ಕಾರವನ್ನ ನಡೆಸಲಿಕ್ಕೆ ಬಳಸ್ಕೊಳ್ಳೋದು ಸೂಕ್ತ ಅಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಕಿಡಿ ನುಡಿಗಳನ್ನ ಹೊರಹಾಕ್ತಾ ಇದ್ದಾರೆ. ಹಿಂದೂ ವಿರೋಧಿ ಕಾಂಗ್ರೆಸ್ ಅಂತ ಹ್ಯಾಶ್ ಟ್ಯಾಗ್, ನಮ್ಮ ದೇಗುಲ ನಮ್ಮ ಹಕ್ಕು ಅನ್ನೋ ಹ್ಯಾಶ್ ಟ್ಯಾಗ್ ಇದೀಗ BJP ಯ ಟ್ವಿಟರ್ ಅಕೌಂಟ್ಗಳಲ್ಲಿ ರಾರಾಜಿಸ್ತಾ ಇದೆ. ಭಕ್ತರ ಕಾಣಿಕೆ ಹುಂಡಿಗೆ ಕನ್ನ ಹಾಕಿದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳೋ ನಿಟ್ಟಿನಲ್ಲಿ ದೇವಾಲಯಗಳ ಹಣವೇ ನಿಮಗೆ ಬೇಕಾಯ್ತಾ ಅಂತ ಟೀಕೆಯನ್ನ ಮಾಡಲಾಗ್ತಾ ಇದೆ. ಅಂದು ಗಜನಿ ದೇವಸ್ಥಾನಗಳನ್ನ ನಿರಂತರವಾಗಿ ಲೂಟಿ ಮಾಡಿದ್ದ, ಈಗ ಆಧುನಿಕ ಗಜನಿ ರೂಪದಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ದೇಗುಲದ ಸರ್ ಹಣವನ್ನ ಲೂಟಿಗೆ ಇಳಿದಿದ್ದಾರೆ ಅಂತ ಟೀಕಿಸಿದೆ.